ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸಹ್ಬಿಹಿ ಅಜ್ಮಯೀನ್, ಅಮ್ಮಾ ಬಅದ್. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಾವಿರದ ಐನೂರನೇ ಜನ್ಮ ದಿನಾಚರಣೆಯ ಅಂಗವಾಗಿ ಮಖ್ದೂಮಿಯಾ ದಅವಾ ಕಾಲೇಜ್ ಉಪ್ಪಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಸಂದೇಶದ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾರಿಗೂ ಕೂಡ ನೋವನ್ನು ಮಾಡದಂತಹ ವ್ಯಕ್ತಿಯಾಗಿದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಪ್ರತ್ಯೇಕವಾಗಿ ಒಂದು ಇರುವೆಗೂ ಕೂಡ ನೋವನ್ನು ಮಾಡಲಿಲ್ಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದಂತಹ ಅನೇಕಾರು ಮಂದಿ ಇದ್ದಾರೆ. ಅದರಲ್ಲಿ ಒಬ್ಬರಾಗಿದ್ದಾರೆ ಕಅಬ್ ಇಬ್ನು ಜುಹೈರ್ ರಲಿಯಲ್ಲಾಹು ಅನ್ಹು. ಯಾರಾಗಿದ್ದಾರೆ ಕಅಬ್ ಇಬ್ನು ಜುಹೈರ್ ರಲಿಯಲ್ಲಾಹು ಅನ್ಹು? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಧಾರಾಳವಾಗಿ ಉಪದ್ರಿಸಿದಂತಹ ವ್ಯಕ್ತಿಯಾಗಿದ್ದಾರೆ ಕಅಬ್ ಇಬ್ನು ಜುಹೈರ್ ರಲಿಯಲ್ಲಾಹು ಅನ್ಹು. ಕಅಬ್ ಇಬ್ನು ಜುಹೈರ್ ರಲಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸನ್ನಿಧಾನದಲ್ಲಿ ನಿಂತು ಹಾಡುತ್ತಾರೆ, ಉಂಬಿಇತು ಅನ್ನ ರಸೂಲಲ್ಲಾಹಿ ಔ ಅದನಿ ವಲ್ ಅಫು ಇಂದ ರಸೂಲಿಲ್ಲಾಹಿ ಮಕ್ಬೂಲು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನನ್ನ ಬಗ್ಗೆ ಹೇಳಿರುವುದು ನನಗೆ ತಿಳಿದಿದ ತಿಳಿದಿದೆ, ಆದರೆ ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸನ್ನಿಧಾನದಲ್ಲಿ ನನಗೆ ಕ್ಷಮೆ ಸಿಗುವುದೆಂದು ನನಗೆ ನಿರೀಕ್ಷೆ ಇದೆ ಎಂದು ಕಅಬ್ ಇಬ್ನು ಜುಹೈರ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ. ಅಂತಹ ನೇತಾರರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ನಾವು ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ಬೆಲ್ಲಂಬೆಳಗ್ಗೆ ಪ್ರಾರ್ಥನೆಯಲ್ಲಿ ಹೇಳುತ್ತೇವೆ ಸರ್ವ ಜನಾಂಗದ ಶಾಂತಿಯ ತೋಟ ಎಂದು. ಆದರೆ ಆ ಶಾಂತಿಯ ತೋಟ ಕುವೆಂಪುರವರು ಹೇಳಿದ್ದು ಕುವೆಂಪುರವರಿಗೆ ಮಾತ್ರ ಸೀಮಿತವಾಗಿದ್ದಂತಹ ಸಂಗತಿಯಾಗಿದೆ ಈಗಿನ ಕಾಲದಲ್ಲಿ ನಾವು ಕಾಣುತ್ತಿರುವುದು. ಈ ಸನ್ನಿವೇಶದಲ್ಲಿ ಕೊಲೆ ಕೊಲ್ಲೆಗಳು ದರೋಡೆಗಳು ವ್ಯಾಪಕವಾಗುತ್ತಿರುವಂತಹ ಈ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅನ್ಯಾಯ ಅಕ್ರಮವನ್ನು ಇಸ್ಲಾಂ ಬಹಿಷ್ಕರಿಸಿದೆ. ಇಪ್ಪತ್ತೈದು ಪ್ರವಾದಿಗಳಲ್ಲಿ ಪ್ರತಿಯೊಬ್ಬ ಪ್ರವಾದಿಗಳು ಬಂದಾಗ ಅವರನ್ನು ಅವರ ಅನುಯಾಯಿಗಳು ಬೆನ್ನಟ್ಟಿಸಿರುತ್ತಾರೆ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬರುವುದಕ್ಕಿಂತ ಆರುನೂರು ವರ್ಷಗಳ ಬಳಿಕವಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಗಮನ. ಆ ಸಂದರ್ಭದಲ್ಲಿ ಅಂಧಕಾರದಲ್ಲಿ ಮುಳುಗಿದಂತಹ ಸಮುದಾಯವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇರುಳಾಗಿಸಿದರು. ಕೊಲೆ ಕೊಲ್ಲೆಗಳು ಧಾರಾಳವಾಗಿ ನಡೆಯುತ್ತಿತ್ತು. ಹೆಣ್ಣು ಹುಟ್ಟಿದ ತಕ್ಷಣ ಹೆಣ್ಣನ್ನು ಮಣ್ಣಿಗೆ ಹಾಕಿ ಮುಸುಕುತ್ತಿದ್ದರು. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬರುತ್ತಾರೆ. ಇಲ್ಲೆಲ್ಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರ ಜೀವನ ಸಂದೇಶವನ್ನು ಸಾರುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಸಂದೇಶ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸರ್ವಶಕ್ತನಾದ ಅಲ್ಲಾಹನು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.